ಕೆಆರ್ಎಸ್ ಕನ್ನಂಬಾಡಿ ಅಣೆಕಟ್ಟೆ ಬಳಿ ಜಿಲ್ಲಾಡಳಿತದ ವತಿಯಿಂದ ಟ್ರಯಲ್ ಬ್ಲಾಸ್ಟ್ಗೆ ತೆರೆಮರೆಯಲ್ಲಿ ಸಿದ್ಧತೆ ಕೈಗೊಂಡಿರುವುದಾಗಿ ಆರೋಪಿಸಿ ರೈತ ಸಂಘದ ನೂರಾರು ಕಾರ್ಯಕರ್ತರು ಕಾವೇರಿ ನೀರಾವರಿ ಇಲಾಖೆಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದರು. ರೈತ ಸಂಘದ ರಾಜ್ಯಾಧ್ಯಕ್ಷ ಬಡಗಲಪುರ ನಾಗೇಂದ್ರ ಹಾಗೂ ಜಿಲ್ಲಾಧ್ಯಕ್ಷ ಕೆಂಪುಗೌಡ ನೇತೃತ್ವದಲ್ಲಿ ಕೆಆರ್ಎಸ್ ಕಾವೇರಿ ನೀರಾವರಿ ಇಲಾಖೆ ಬಳಿ ಟ್ರಯಲ್ ಬ್ಲಾಸ್ಟ್ ನಡೆಸದಂತೆ ಘೋಷಣೆ ಕೂಗಿ ಒತ್ತಾಯಿಸಿದ ರೈತರು ಟ್ರಯಲ್ ಬ್ಲಾಸ್ಟ್ನಿಂದ ಕನ್ನಂಬಾಡಿ ಅಣೆಕಟ್ಟೆಗೆ ಧಕ್ಕೆಯಾಗುವುದಾಗಿ ಆತಂಕ ವ್ಯಕ್ತಪಡಿಸಿದರು. ಟ್ರಯಲ್ ಬ್ಲಾಸ್ಟ್ಗೆ ರೈತರ ತೀವ್ರ ವಿರೋಧದ ನಡುವೆಯೂ ಗಣಿ ಮಾಲೀಕರ ಕುಮ್ಮಕ್ಕಿಗೆ ಮಣಿದು ಸರ್ಕಾರ ಹಾಗೂ ಜಿಲ್ಲಾಡಳಿತ ಟ್ರಯಲ್ ಬ್ಲಾಸ್ಟ್ಗೆ ಮುಂದಾಗಿದೆ ಎಂದು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆ ವೇಳೆ ರಾಜ್ಯ ಸರ್ಕಾರ ಹಾಗೂ ಉಸ್ತುವಾರಿ ಸಚಿವರ ವಿರುದ್ಧವೂ ಘೋಷಣೆ ಕೂಗಿದ ರೈತರು ಜೊತೆಗೆ ಟ್ರಯಲ್ ಬ್ಲಾಸ್ಟ್ ತಜ್ಞರು ಕೂಡ ಆಗಮಿಸಿದಂತೆ ಗೋ ಬ್ಯಾಕ್ ಎಂದು ಕೂಗುವ ಮೂಲಕ ಕನ್ನಂಬಾಡಿ ಕಟ್ಟೆಗೆ ಎದುರಾಗಿರುವ ಕಂಟಕದ ಬಗ್ಗೆ ಎಚ್ಚರಿಕೆ ನೀಡಿದರು.
ಯಾತಕ್ಕಾಗಿ ಹೋರಾಟ? ಏನೇ ಬರ.
ನಿರಂತರ ಅಂದು ಮಾಡಿದ್ದೀವಿ, ಹಿಂದೆನೂ ಮಾಡಿದ್ದೀವಿ, ಮುಂದೆನೂ ಮಾಡ್ತೀವಿ. ಯಾಕೆ ನಾವು ಹೇಳ್ತೀವಿ ಅಂದರೆ, ಈಗ ಟ್ರಯಲ್ ಬ್ಲಾಸ್ಟ್ ಮಾಡಿ ನಾವು ವರದಿ ಕೊಡ್ತೀವಿ ಅಂತ ಹೇಳ್ತಾರೆ. ಇದನ್ನು ಯೋಚನೆ ಮಾಡಬೇಕಾದ್ದು. ಟ್ರಯಲ್ ಬ್ಲಾಸ್ಟ್ ಮಾಡೋದು ಒಂದು ದಿವಸ, 5 ಅಡಿಯೋ 10 ಅಡಿಯೋ ಹಾಕ್ಬಿಟ್ಟು ಟ್ರಯಲ್ ಬ್ಲಾಸ್ಟ್ ಮಾಡಿಬಿಟ್ಟು ನಿರಂತರವಾಗಿ 50 ಅಡಿ ಹಾಕೊಂಡು ಗಣಿಗಾರಿಕೆ ಮಾಡಿದ್ರೆ ಏನಾಗ್ಬೋದು? ಅದನ್ನೆಲ್ಲ ನಾವು ಯೋಚನೆ ಮಾಡಬೇಕು. ಇವ್ರು ಮಾಡೋದು ಟ್ರಯಲ್ ಬ್ಲಾಸ್ಟು ಒಂದು ದಿವಸ, ನಿರಂತರವಾಗಿ ಗಣಿಗಾರಿಕೆ ಮಾಡಿದಾಗ ಎಷ್ಟು ಬ್ಲಾಸ್ಟ್ ಆಗುತ್ತೆ? ಆಗ ಟ್ರಯಲೇ ಇಲ್ಲ, ಬರೀ ಬ್ಲಾಸ್ಟೇ ಆಯ್ತವೆ. ಆ ದೃಷ್ಟಿಲಿ.
ಪದೇ ಪದೇ ನಮಗೆ ಸಹಕರಿಸಿ ಅಂತ ಹೇಳ್ತದೆ ಬ್ಲಾಸ್ಟರ್ಗೆ. ಅಂದರೆ ಅದು ನಿಗದಿಯಾಗಿದೆ ಅಥವಾ ತಕ್ಷಣದಲ್ಲೇ ಮಾಡ್ತೀವಿ ಅನ್ನೋಂಥ ಅಭಿಪ್ರಾಯ. ಈಗ ನಾವು ಹೋಗಿ ಭೇಟಿ ಮಾಡಿದಾಗೆಲ್ಲ ಅಥವಾ ಅವರೇ ನಮ್ಮನ್ನು ಕೋಪ್ರೇಟ್ ಮಾಡಿ ಕೋಪ್ರೇಟ್ ಮಾಡಿ ಅಂತ ನಮ್ಮ ಮುಖಂಡರುಗಳು ಕೇಳ್ತಿರೋದು ನೋಡಿದ್ರೆ ಮಾಡ್ಬೋಗ್ತೀವಿ, ಸದ್ಯದಲ್ಲೇ ಮಾಡ್ತೀವಿ ಅನ್ನೋ ಅರ್ಥ. ನಮಗೆ ಬಂದಿರುವಂಥ ಟೆಂಟೇಟಿವ್ ನಾಳೆ ಮಾಡ್ತಾರೆ ಅನ್ನೋ ಮಾಹಿತಿ ಇದೆ. ಖಚಿತವಾದ ಮೂಲಗಳಿಂದ ಅಂತಲ್ಲ, ಆ ಥರ ಸಂಶಯ ಇದೆ, ನಾಳೆ ಮಾಡಬಹುದು ಅಂತ. ಈ ಹಿನ್ನೆಲೆಯಲ್ಲಿ ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಮೊನ್ನೆ 29ನೇ ತಾರೀಕು ಬರೆದ ಆಧಾರದ ಮೇಲೆ ಮಾಡಬೇಕು ಅಂತಿದೆ ಕೋರ್ಟ್.